ಅಕಾಲ ಮೃತ್ಯುವಿನಿಂದ ಪಾರಾಗಲು ಯಮದೀಪವನ್ನು ಹೇಗೆ ಹಚ್ಚುವುದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ದೀಪಾವಳಿಯ ಧನತ್ರಯೋದಶಿ ಮೊದಲನೇ ದಿನ ಅಂದರೆ ಹದಿನೆಂಟನೇ ತಾರೀಕು ಶನಿವಾರ ಈ ದೀಪವನ್ನು ಸಂಜೆ ಐದರಿಂದ ಆರು ಗಂಟೆಯ ಒಳಗೆ ಹಚ್ಚಬೇಕು. ಜೊತೆಗೆ ಮನೆಯ ಹೊರಗಡೆ ಹಚ್ಚಬೇಕು. ದಕ್ಷಿಣ ಮುಖವಾಗಿ ಈ ದೀಪವನ್ನು ಹಚ್ಚಬೇಕಾಗುತ್ತದೆ. ಅರಿಶಿಣವನ್ನು ಹಚ್ಚಿ ಕುಬೇರ ರಂಗೋಲಿಯನ್ನ ಬಿಡಿಸ್ಕೊಬೇಕು. ನಂತರ ಒಂದು ವೀಳ್ಯದೆಲೆನ ಇಟ್ಟು ಸ್ವಲ್ಪನೇ ಉಪ್ಪು ಹಾಕೊಳ್ಳಿ. ನಂತರ ದೀಪವನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿಣ ಕುಂಕುಮವನ್ನು ಇಟ್ಟು ಎಳ್ಳೆಣ್ಣೆಯನ್ನು ಹಾಕಿ ದೀಪ ಹಚ್ಚಬೇಕಾಗತ್ತೆ. ಈ ದೀಪಕ್ಕೆ ಮುಖ್ಯವಾಗಿ ಮೂರು ಬತ್ತಿಯನ್ನು ಹಾಕಬೇಕು. ಯಾಕೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇ ಬತ್ತಿ ಆರೋಗ್ಯಕ್ಕಾಗಿ, ಎರಡನೇ ಬತ್ತಿ ಆಯುಷ್ಯ ವೃದ್ಧಿಗೋಸ್ಕರ, ಮೂರನೇ ಬತ್ತಿ ಐಶ್ವರ್ಯ ತಂದುಕೊಡಲಿ ಎಂದು ಮೂರು ಬತ್ತಿಯನ್ನು ಹಚ್ಚಬೇಕು. ಜೊತೆಗೆ ನೀವು ಅಗರಬತ್ತಿಯಿಂದಲೇ ಹಚ್ಚಬೇಕು. ಈ ದೀಪವನ್ನು ಯಾವುದೇ ಕಾರಣಕ್ಕೂ ಮಕ್ಕಳು, ಗರ್ಭಿಣಿ ಸ್ತ್ರೀಯರು, ಅನಾರೋಗ್ಯದಿಂದ ಇರೋರು ಹಚ್ಚಬಾರದು. ಆರೋಗ್ಯವಂತ ಮಹಿಳೆ ಅಥವಾ ಪುರುಷರು ಹಚ್ಚಬೇಕು. ಈ ದೀಪ ಮನೆಯ ಹೊರಗಡೆ ಒನ್ ಅವರ್ ಆದರೂ ಉರಿಬೇಕು. ನಂತರ ಉರಿದಾದ್ಮೇಲೆ ಏನು ಮಾಡಬೇಕು ಅಂತ ಕೇಳೋದಾದರೆ, ಈ ದೀಪ ಆಗಿರ್ಬೋದು, ಉಪ್ಪು, ವೀಳ್ಯದೆಲೆ ಏನನ್ನು ಸುಧಾ ಮನೆಯ ಒಳಗಡೆ ತರಬಾರ್ದು. ಇದನ್ನು ಯಾವುದಾದ್ರೂ ನೀರ ಹತ್ರ ಬಿಡಿ, ಇಲ್ಲ ಅಂದರೆ ಯಾವುದಾದ್ರೂ ಗಿಡದ ಕೆಳಗಡೆ ಹಾಕಬೇಕಾಗತ್ತೆ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಶೇರ್ ಮಾಡಿ, ಡೌಟ್ ಇದ್ದರೆ ಕಮೆಂಟ್ ಮಾಡಿ. Thank you.